ಏನ್ ನಿದ್ದೆ ಮಾಡ್ತಾ ಇದ್ದ ಏನ್ ಕುತ್ಕೊಂಡ್ಬಿಟ್ಟೆ ಗ್ಲಾಸ್ ತಗೊಂಡ್ ಬರೋದು ಕೂಲಿಂಗ್ ಕಮ್ಮಿಯಾಗೆ ಇಸ್ಕೊಂಡಿದ್ದೀನಿ ಏನಾಯ್ತು ನಿನಗೆ ಏನಾಯ್ತು ತಲೆನೋವಾ ಏನು ನಾನು ಹತ್ರ ಹೇಳಿದ್ದೀನಿ ತಾನೆ ಕೆಲಸ ಮಾಡೋ ಕರಡಿ ಹಾಕೋ ಅಂತ ಹೇಳೋದನ್ನು ಕೇಳಿದ್ರೆ ತಾನೆ ಇಲ್ಲಿ ನೋಡು ಏನು ಅಂತ ಹೇಳು ಏನಾಯ್ತು ಮಾ ಕಾರಣ ಏನು ಅಂತ ಹೇಳ್ಬಿಟ್ಟು ಏನಾಯ್ತು ನಾವಿಬ್ರು ದೂರ ಆಗೋಣ ಏನಲ್ದೆ ದೂರ ಆಗೋಣ ನೀನ್ ಏನ್ ಅರ್ಥ ಆಗ್ತಾ ಇದೆಯಾ ಅರ್ಥ ಆಗ್ತಾ ನಾನು ಯೋಚನೆ ಮಾಡಿ ಹೇಳ್ತಿದ್ದೀನಿ ಮ್ಯೂಚುವಲ್ ಆಗಿ ಹೋದ್ರೆ ಎಲ್ಲ ಬೇಗ ಮುಗ್ದೋಗುತ್ತೆ ಅದು ಸರಿ ಅಷ್ಟು ದೂರ ಪ್ಲ್ಯಾನ್ ಮಾಡಿಟ್ಟಿದ್ಯಾ ತಾನೆ ಸರಿ ಹಂಗಾದ್ರೆ ಬೇರೆ ಆಗ್ಬೇಕು ತಾನೆ ಬೇರೆ ಆಗ್ಬೇಕು ತಾನೆ ಅದಕ್ಕೇನು ಮಾಡಬೇಕು ಆದ್ರೆ ಏನಕ್ಕೋಸ್ಕರ ಬೇರೆ ಆಗ್ಬೇಕು ನನ್ಗೆ ಗೊತ್ತಾಗ್ಬೇಕು ಹೇಳು ನಾನು ಏನು ತಪ್ಪು ಮಾಡಿದೆ ಅಂತ ಒನ್ ಅವರ್ ಮುಂಚಲಿಂದ ಹೋಗು ನಿನಗಿನ್ನೂ ಸಮಸ್ಯೆ ಇದ್ದಿಲ್ಲ ತಾನೆ ಹೇಳು ನಾನು ಇನ್ನತ್ರ ಏನ್ ತಪ್ಪು ಮಾಡ್ದೆ ಹೇಳು ನಂಗೆ ಗೊತ್ತಾಗ್ಲೇಬೇಕು ಬೇಕು ಪ್ರಕಾಶ್ ಮಾವ ಏನ್ ತಪ್ಪು ಮಾಡಲಿಲ್ಲ ಇಲ್ಲಂದ್ರೆ ಏನು ಇದಕ್ಕೆ ನೀನ್ ಡೈವರ್ಸ್ ಬೇಕು ಹೇಳು ಹಂಗಂದ್ರೆ ಏನು ನಿನಗೆ ಡಿವೋರ್ಸು ಕಲ್ಯಾಣ ಇಲ್ಲಿದ್ದಾಳೆ ಅವಳು ಸ್ನಾನ ಮಾಡ್ತಾ ಇದ್ದಾಳೆ ಏನಾಯ್ತು ಏನಿಲ್ಲಮ್ಮ ಅವಳು ಯಾವಾಗ ಊರ್ಗ್ ಹೋಗ್ತಾಳಂತ ತಿಳ್ಕೊಳಕ್ ನಾಳೆನೆ ಊರ್ಗ್ ಹೋಗ್ತಾ ಅವಳು ಅವರು ಸೀದಾ ಬ್ಯಾಂಗ್ಲೂರ್ಗ್ ಹೋಗ್ತಾರ ಚೆನ್ನೈಗ್ ಬರ್ತಾರ ಚೆನ್ನೈಗೆ ಹೋಗ್ತಾ ಇದಾರೆ ಆ ಅನ್ನ ಎಲ್ಲೋ ಹೋದ್ರು ಅವನು ಈಗ್ಲೇ ಆಚೆ ಹೋದ್ನು ಯಾರ್ನು ನೋಡ್ಬೇಕಂತ ಅವಳು ಸ್ನಾನ ಮಾಡದ್ಲಾ ಏನು ಇಲ್ಲ ಇಲ್ಲ ಅವಳು ಈಗ್ಲೇ ಸ್ನಾನ ಮಾಡಕ್ ಹೋಗಿದ್ದಾಳೆ ಸ್ನಾನ ಎಲ್ಲ ನಿಧಾನಕ್ ನಡೆಯುತ್ತೆ ಅವಳು ನೀಟ್ನೆಸ್ ನ ಜಾಸ್ತಿ ನೋಡ್ತಾಳಲ್ವಾ ಅವಳು ಚಿಕ್ಕ ವಯಸ್ಸಿನಿಂದ ಹಾಗೆ ಕ್ಲೀನ್ನೆಸ್ ನ ಜಾಸ್ತಿ ನೋಡ್ತಾಳಲ್ವಾ ಆಮೇಲೆ ಅವಳೀಗ ತುಂಬಾ ದಪ್ಪ ಆಗ್ಬಿಟ್ಲಲ್ವಾ ಉದ್ದಾನು ಇದ್ದಾಳಲ್ವಾ ಉದ್ದಾನು ಇದ್ದಾಳೆ ದಪ್ಪಾನು ಇದ್ದಾಳೆ ಒಂದ್ ಮಗುನ ಎತ್ಕೊಟ್ರೆ ಸಾಕು ನನ್ಗೆ ಅವಳು ಇದ್ರ ಬಗ್ಗೆ ಏನಾದ್ರೂ ಮಾತಾಡದ್ರಾ ಅವಳು ಹೇಳಿ ಏನ್ ನಾನು ಕೆಲ್ಸ್ಕೊಂಡಿಲ್ಲ ಹ್ಮ್ ಅವಳಿಗೆ ಹಳೆ ಅಂದಲ್ಲ ಹೋಗ್ಬಿಟ್ಟಿದೆ ಇವಾಗ ಫ್ಯಾಷನ್ ಬೇರೆ ಮೊನ ಅಮ್ಮ ನಿನ್ನೆನೆ ಹೇಳಿದಾಳೆ ಅವರಿಬ್ರು ನಡೀತಾ ಇದ್ರೆ ಜೋಡಿ ಸರಿ ಇಲ್ಲ ಅಂತ ಹ್ಮ್ ಅವರಿಬ್ರು ಸೇರಿ ಅನುಭವಿಸ್ಲಿ ಹ್ಮ್ ಈಗೇಳಿ ಏನ್ ಪ್ರಯೋಜನ ಹೌದು ಅವಳು ಕಿಚನ್ಗೆಲ್ಲ ಬಂದು ನಿನ್ಗೆ ಎಲ್ಪ್ ಮಾಡ್ತಾಳ ಹಾ ಅದೆಲ್ಲ ಇದೆ ಅವಳಿದ್ರೆ ಎಲ್ಲ ಕೆಲ್ಸನ ಅವಳೇ ಮಾಡ್ತಾಳೆ ನನಗ್ ಬಿಡಲ್ಲ ಸರಿ ನಾನು ಮಾತಾಡೋದು ಅನ್ನ ಹತ್ರ ಹೇಳ್ಬೇಡಿ ಇಲ್ಲ ಇಲ್ಲ ನಾನೇನು ಹೇಳಲ್ಲ